ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನ, ಜಕ್ಕೂರ್ ಲೇಔಟು. ಪ್ರತಿ ವರ್ಷದಂತೆ ದಿವಂಗತ ಬಂಡಿಯಪ್ಪನವರು ನಿರ್ಮಿಸಿರ್ತಕ್ಕಂಥ ದೇವಸ್ಥಾನ 30-35 ವರ್ಷದ ಟೆಂಪಲ್ ಆಗಿರುತ್ತದೆ. ಈ ದೇವಸ್ಥಾನದಲ್ಲಿ ಪ್ರತಿದಿನ ಪೂಜೆ ಕೈಂಕರ್ಯಗಳು ನಡೀತವೆ. ಭಕ್ತಾದಿಗಳು ಶನಿವಾರ ಆದರೆ ಜಾಸ್ತಿ ಜನ ಬರ್ತಾರೆ ಭಕ್ತಾದಿಗಳು. ಸಾಯಿಬಾಬಾ ದೇವಸ್ಥಾನ ಸಹ ಆಗಿದೆ. ವರ್ಷ ವರ್ಷ ಈ ದೇವಸ್ಥಾನದಲ್ಲಿ ಹೆಚ್ಚಿನ ರೀತಿಯಾಗಿ ಭಕ್ತಾದಿಗಳು ಬಂದು ಆ ಪರಮಾತ್ಮನ ದರ್ಶನ ಮಾಡಿ ಹೋಗ್ತಾರೆ. ಈ ದಿನ ಶ್ರೀರಾಮನವಮಿ ಪ್ರಯುಕ್ತ ಪಾಣಕ, ಮಜ್ಜಿಗೆ, ಹೆಸರುಬೇಳೆಯನ್ನ ವಿಶೇಷ ಪೂಜೆಯನ್ನ ಹಮ್ಮಿಕೊಂಡು ವಿತರಿಸಲಾಗಿರುತ್ತದೆ.
ಬಂಡಿಯಪ್ಪ ಲಕ್ಷ್ಮಮ್ಮ ಅಂತ ಅವರು ಇದನ್ನ ಸ್ಥಾಪನೆ ಮಾಡಿದ್ದು. ಆಮೇಲೆ ಅವ್ರ ಮಕ್ಕಳು ಅದನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಜನನೂ ಚೆನ್ನಾಗಿ ಬರ್ತಾರೆ. ಆ ಸ್ವಾಮಿ ಸತ್ಯ ಚೆನ್ನಾಗಿದೆ. ಅವನ್ನ ನಂಬಿದ್ರೆ ಎಲ್ಲಾರ್ಗೂ ಒಳ್ಳೇದು ಮಾಡ್ತಾನೆ.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ದೇವಸ್ಥಾನಕ್ಕೆ ಮೇಡಮ್?
ನಾವು ಇಲ್ಲಿಗೆ ಬಂದು 40 ವರ್ಷ ಆಯ್ತು. ಆವಾಗಿಂದನೂ ಬರ್ತಾ ಇದೀವಿ ನಾವು.
ಬಂಡೆಪ್ಪರು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರಾ?
ಅವರು ಒಳ್ಳೆಯವರು, ಅವರು ಒಳ್ಳೆಯವರು, ಅವ್ರ ಮಕ್ಕಳು ಒಳ್ಳೆಯವರು. ಅವರೇ ಎಲ್ಲ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಅವ್ರು ಹೇಳ್ದಂಗೆನೆ.
ಪ್ರತಿ ವರ್ಷ ಶ್ರೀರಾಮನವಮಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇರ್ತಾರೆ. ದಿವಂಗತ ಬಂಡಿಯಪ್ಪನವರು ನಿರ್ಮಿಸಿರ್ತಕ್ಕಂಥ ದೇವಸ್ಥಾನವನ್ನು ಅವ್ರ ಮಕ್ಕಳಾದ ಅಶ್ವತ್ಥ, ಕೃಷ್ಣಪ್ಪ, ಮಂಜು ಮೂರು ಜನ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಪ್ರತಿ ವರ್ಷ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಈ ವರ್ಷನೂ ವಿಶೇಷ ಪೂಜೆ ಅಲಂಕಾರ ಮಾಡಿ ಪಾನಕ, ಕೋಸಂಬರಿ, ಮಜ್ಜಿಗೆಯನ್ನು ಎಲ್ಲ ವಿತರಿಸೆ ಮಾಡ್ತಾ ಇದ್ದಾರೆ. ಭಕ್ತಾದಿಗಳೆಲ್ಲ ಬಂದು ಇರ್ತದೆ. ಸಾಯಂಕಾಲ ಕಲ್ಯಾಣೋತ್ಸವ ಇರ್ತದೆ. ಭಕ್ತಾದಿಗಳೆಲ್ಲ ಬಂದು ಸಹಕರಿಸ್ತಾ ಇರ್ತಾರೆ ಸರ್.
ಸರ್, ತಾವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್ ದೇವಸ್ಥಾನಕ್ಕೆ?
ಸರ್, ನಾವು ಇಲ್ಲಿ ಇದೇ ಸ್ಥಳದೊಂದಿಗೆ ನಾವು.
ಸ್ಥಳಂದಿಗರು ಜಕ್ಕೂರು ಬಡಾವಣೆ
ಇದೇ ಸ್ಥಳದವರು.
ಇದೇ ಸ್ಥಳದವರೇ ನಾವು.
ಬಡಾವಣೆಯವರು.
ಈ ಕಲ್ಲು ಸ್ಟಾರ್ಟಿಂಗಿಂದ
ಹಾಂ, ಇಲ್ಲಿಂದ ಇದ್ದೀವಿ.
ಜಕ್ಕೂರು ಬಡಾವಣೆಯ ವೀರಾಂಜನೇಯ ದೇವಸ್ಥಾನ ಬಂಡೆಪ್ಪರ ಮಕ್ಕಳಾದ ಅಶ್ವತ್ಥನವರು ಸುಮಾರು ವರ್ಷಗಳಿಂದ ಇಲ್ಲಿ ನೆರವೇರಿಸಿದ್ದಾರೆ. ಇವರು ಇವತ್ತು ಶ್ರೀರಾಮ ಪ್ರಯುಕ್ತ ಎಲ್ಲ ಭಕ್ತಾದಿಗಳು ಬಂದು ಇವತ್ತು ಹೆಸರುಬೇಳೆ ಪಾನಕ ಎಲ್ಲ ಇದೆ, ಎಲ್ಲ ದಯವಿಟ್ಟು ಬಂದು ಇದು ಮಾಡಿ. ಇಲ್ಲ ಭಾಳ ವರ್ಷಗಳಿಂದ ಇದು ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ. ಎಲ್ಲರೂ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಜನಗಳು.
30 ವರ್ಷದಿಂದ ಅವರು ಅವ್ರ ತಂದೆಯವರು ಮಾಡಿರೋದು. ಅವರು 3 ಜನ ಮಕ್ಕಳು, 4 ಜನ ಮಕ್ಕಳು ಎಲ್ಲ ಸೇರಿ ಇದು ಮಾಡಿರೋದು. ಒಬ್ಬರ ಬಗ್ಗೆ ಏನು ಮಾತಾಡಿರಲಿಲ್ಲ, ಎಲ್ಲ ಭಕ್ತಾದಿಗಳು ಬರ್ತಾವ್ರೆ. ಏನೋ ಅವರು ಬಡವ್ರನ್ನ ಯಾರನ್ನೂ ಬಿಟ್ಕೊಡ್ತಾ ಇಲ್ಲ. ಜಕ್ಕೂರ್ ಲೇಔಟಲ್ಲಿ ಎಲ್ಲ ಅವರೇ ಇದು ಮಾಡ್ತಾ ಇರೋದು. ಇವತ್ತು ಅಷ್ಟೇ, ನಾಳೆ ಅಷ್ಟೇ. ಜಕ್ಕೂರ್ ಲೇಔಟಲ್ಲಿ ಮಂಜಪ್ಪನು, ಆಮೇಲೆ ಕೃಷ್ಣಪ್ಪನು, ಆಮೇಲೆ ಅಶ್ವತ್ಥಣ್ಣು, ಆಮೇಲೆ ಇವರು ನಾಗಣ್ಣು, ಇವರೇ ಸ್ವಾಮಿ ನಮಗೆ ಎಲ್ಲ ಮಾಡಿಕೊಡ್ತಾರೆ.
ದೇವಸ್ಥಾನದ ಗ್ರಾಮಸ್ಥರಿಗೆ ಒಳ್ಳೇದಾಗಿದೆಯಾ?
ಒಳ್ಳೇದಾಗಿದೆ, ಒಳ್ಳೆ ಕೆಲಸ ಆಗಿದೆ.
ಓಕೆ.
ಎಲ್ಲರಿಗೂ ಊಟ ಹಾಕ್ತಾವ್ರೆ, ಎಲ್ಲ ಇವರೇ.